ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಒಂದಷ್ಟು ಹೇಳಿಲ್ಲ ಸರ್, ಅಂದರೆ ಅವ್ರ ಪರವಾಗಿ ಒಂದು ಚಿಕ್ಕದಾಗಿ ಹೇಳ್ತೀನಿ ಅಷ್ಟೇ, ಕತೆ ಹೇಳೋದಿಲ್ಲ ಬಿಡಿ. ಅಂದರೆ ಈಗ ನೀವು ಕೇಳೋ ಪ್ರಶ್ನೆಗೆ ಇವರ ಪರವಾಗಿ ಒಂದು ಚಿಕ್ಕ ಉತ್ತರ, ಅಂದರೆ ಪೂರಾ ಕಂಟೆಂಟ್ದಲ್ಲ. ಏನಂದರೆ ಒಂದು ಒಂದು ಘಟನೆ ಆಗುತ್ತೆ ಈ ಚಿತ್ರದಲ್ಲಿ. ಆ ಘಟನೆ ಸುತ್ತ ನಡೆಯುವಂಥ ಒಂದು, ಯಾಕೆ ಆ ಕ್ಯಾರೆಕ್ಟರು, ನೀವು ಏನು ಒಂದು ಸೈಕೋಪಾತು, ಆಮೇಲೆ ಮಗು ಇಟ್ಕೊತಾನೆ, ಗನ್ ಇಟ್ಕೊತಾನೆ, ಮಚ್ಚೆಲ್ಲ ತೋರಿಸ್ತಾನೆ, ಆಮೇಲೆ ಒಂದಷ್ಟು ಫೈಟ್ಸ್ ಆಗುತ್ತೆ. ಆಮೇಲೆ ನನ್ನ ನಂದು ಬಂದು ಆಫೀಸರ್ ಪೊಲೀಸ್ ಕ್ಯಾರೆಕ್ಟ್ರು. ನಾನು ಒಂದು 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 ಇನ್ಸಿಡೆಂಟ್ ಆಗ್ತಾ ಇರುತ್ತೆ ಸಸ್ಪಿಷಿಯಸ್ ಆಗಿ, ಅದನ್ನು ನಾನು ಕಂಡುಹಿಡಿಯೋದಕ್ಕೆ ಅಂತ ಹೋಗ್ತಾ ಇರ್ತೀನಿ. ಅಲ್ಲಿಂದೆಲ್ಲೋ ಇನ್ನೊಂದು ಲಿಂಕ್ ಸಿಗುತ್ತೆ. ಕ್ಲೈಮ್ಯಾಕ್ಸಲ್ಲಿ ನೀವು ರಾಮ ಏನಕ್ಕೆ ಅಂತ ಹೇಳ್ತಿರಲ್ಲ, ಅದು ಕ್ಲೈಮ್ಯಾಕ್ಸಲ್ಲಿ ಒಂದು ಕನ್ಕ್ಲೂಷನ್ ಕೊಟ್ಟಿದ್ದಾರೆ. ಅದು ಒಂದು ಒಂಥರ it's beyond ಇದು ಅಂತಲೂ ಹೇಳ್ಬೋದು, ಒಂದು ಒಂದು ಮಿರಾಕಲ್ ಥರ ಅಂತಲೂ ಹೇಳ್ಬೋದು. ಆ ರೀತಿ ಒಂದು ಸೋಷಿಯಲ್ ಕಾಸಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು. ಯಾಕಂದರೆ ಭಾಳಷ್ಟು ನೋಡ್ತಾ ಇರ್ತೀವಿ ನಾವು, ನೀವುಗಳನ್ನು ಭಾಳ ತಿಳಿದಿದ್ದೀರಿ, ನೋಡಿದ್ದೀರಿ ಈ ರೀತಿ ಯಾವ ರೀತಿ ಪಾಪ ಪೌರ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರೆ ಒಂದು ಕಸ ಎತ್ತುವಾಗ. ಆ್ಯಕ್ಚುಲಿ ಭಾಳಷ್ಟು ಜನ ಏ ಕಸದವ್ನು ಬಂದ್ರ ನೋಡ್ರು, ಕಸದವ್ನು ಬಂದ ನೋಡ್ರು ಅಂತಾರೆ. ಆದರೆ ಕಸದವ್ರು ನಾವು. ಆ್ಯಕ್ಚುಲಿ ನಮ್ಮನೇಲಿರೋ ಕಸನ ಒಂದು ಕಡೆ ಇಟ್ಟಿರ್ತೀವಿ, ಅದನ್ನು ಕ್ಲೀನ್ ಮಾಡ್ತಾರೆ ಅವರು. ಆ್ಯಕ್ಚುಲಿ ನಮ್ಮ ಮನೇನ, ನಮ್ಮ ರೋಡ್ನ, ನಮ್ಮ ಏರಿಯಾನ ಕ್ಲೀನ್ ಮಾಡೋರು ಅವರು. ಆಮೇಲೆ ಒಂದು ಹೇಳಿದ್ರು, ಒಂದು ವಿಡಿಯೋದಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾಗ ಎಫ್ ಬಿಯಲ್ಲಿ ನೋಡಿದೆ, ಒಂದು ನೀರು ಕೊಡೋದು ಕೆಲವೊಂದು ಕಡೆ ನಡೆಯುತ್ತೆ. ಅದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮ ನಾನು ಅಳವಡಿಸ್ಕೊಂಡಿರೋದು ನಮ್ಮ ಮನೇಲಿ ಏನು ಅಂದರೆ, ನಾಗರಾಜ್ ಅಂತ ಒಬ್ಬ ಬರ್ತಾರೆ ನಮ್ಮನೆ ಹತ್ರ ರೆಗ್ಯುಲರಾಗಿ, ಅದೇ ಆಟೋ ಬಂದು ಕಸ ಎಲ್ಲ ಹಾಕೊಂಡು, ಅವರು ವಿಸಿಲ್ ಹೊಡ್ಕೊಂಡು ಒಂದೊಂದ್ಸರಿ ಹಾಡು ಹಾಕೊಂಡು, ಅಂದರೆ ನಾನು ನಮ್ಮ ಜಿಮ್ಮಿನ ವಾಕಿಂಗ್ ಇಟ್ಕೊಂಡು ಹೋಗುವಾಗ ಅವನ್ನೆಲ್ಲರೂ ಸಿಕ್ಕಿದ್ರೆ ಏನಪ್ಪ ಆಯ್ತಾ ಕಾಫಿ ಅಂತೀನಿ, ಅವನು ಚೆನ್ನಾಗಿ ಮಾತಾಡ್ತಾನೆ, ನಿಂತ್ಕೊತೀವಿ. ಅಣ್ಣ ನೋಡೋಣ ಇಲ್ಲೆಲ್ಲ ಹಿಂಗೆ ಹಾಕ್ಬಿಡ್ತಾರಣ್ಣ, ಯಾರು ಹೇಳಿದ್ರು ಕೇಳೋದೇ ಇಲ್ಲ ಅಣ್ಣ, ಹಂಗೆ ಹಿಂಗೆ ಅಂತಾರೆ. ಪಾಪ ಅವನ ಕಷ್ಟ ಹೇಳ್ಕೊತಾನೆ, ನಾನು ಅದಕ್ಕೆ ಸ್ಪಂದಿಸ್ತೀನಿ, ಮಾತಾಡ್ತೀವಿ. ಮುಂಚೆ ನಮ್ಮ ಡಾಗಿ ಬಂದು ಬೊಗಳ್ತಾ ಇತ್ತು, ಎಗರುತ್ತಾ ಇತ್ತು ಅವನ ಮೇಲೆ. ಆಮೇಲೆ ಆಮೇಲೆ ನಾವು ಹೇಗೆ ಮಾತಾಡೋದು ನೋಡ್ಕೊಂಡು ಅವನು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ. ಆಮೇಲೆ ನಮ್ಮ ಮನೆಗೂ ಬರ್ತಾನೆ, ಪಾರ್ಕಿಂಗ್ ಲಾಟಲ್ಲಿ ನಾವು ಊರಿಂದ ಕಾಯಿ ತಂದಿದ್ರೆ ಕಾಯಿ ಹಿಡಿಯೋದಕ್ಕೆ ಅವನೇ ಬಂದು ಹಿಡಿಯೋದು. ನೋಡಿ, ಕಾಯಿ ಹಿಡಿದ್ಮೇಲೆ ಅದೇ ಇದನ್ನ ನಾವು ದೇವ್ರಿಗೂ ಅರ್ಪ ಅರ್ಪಿಸ್ತೀವಿ. ಇದರಲ್ಲಿ ಮೇಲು ಕೀಳು ಈ ಜಾತಿ ಅದು ಇದು ಅಂತ ಬೇರೆ ಬೇರೆಯವ್ರು ಯಾರು ಮಾಡಿರೋದು, ಬಟ್ ಅಲ್ಟಿಮೇಟ್ಲಿ ನಾವು ಮನುಷ್ಯರು ಅನ್ನೋದಕ್ಕೆ ಒಂದು ಎಕ್ಸಾಂಪಲು. ನಮ್ಮ ನಾಯಿನೂ ಬಿಡ್ತಾ ಇರ್ಲಿಲ್ಲ ಮುಂಚೆ, ಈಗ ಜೊತೆಗೆ ಅವ್ನು ಹಿಡಿತಾ ಇದ್ರೆ ನಮ್ಮ ಡಾಗಿನೂ ಕೂತ್ಕೊಂಡು ಎಳಿತಾ ಇರುತ್ತೆ ಅವನ ಜೊತೆಗೇನೆ ಕೂತ್ಕೊಂಡು. ಅಂದರೆ ನಾವು ಹೇಗೆ ಸಮಾಜದಲ್ಲಿ ಯಾರನ್ನ ಹೇಗೆ ನಾವು ನೋಡ್ತೀವಿ, ಯಾವ ರೀತಿ ಪ್ರೀತಿ ಕಾಣ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ರಾಮ ಅಂಡ್ ರಾಮು ಒಂದು ಒಂದು ಈ ಡೈರೆಕ್ಟ್ರು ಒಂದು ಕ್ಯಾರೆಕ್ಟರ್ ಮಾಡಿದಾರಲ್ಲ, ಆ ಕ್ಯಾರೆಕ್ಟ್ರಲ್ಲಿ ಒಂದು ಘಟನೆ ನಡೆಯುತ್ತೆ, ಅದ್ರ ಬೇಸಲ್ಲಿ ಇದಿಷ್ಟು ಆಗೋದು. ಅವ್ನು ಯಾಕೆ ಸೈಕೋ ಆಗ್ತಾನೆ, ಏನು ಎತ್ತ ಅಂತ ಅದು ನಾನು ಭೇದಿಸ್ಕೊಂಡು ಹೇಗೆ ಎತ್ತ ಅಂತ ನಾನೊಂದು ಕಂಡುಹಿಡಿಯೋದಕ್ಕೆ ಅಂತ ನಾನು ಮಾಡುವಂಥ ಕ್ಯಾರೆಕ್ಟರ್ ಇದು.
ಈಗ ಓಡಾಡ್ಸ್ಬಿಡಿ
ಅಲ್ಲ, ಅದು ಕ್ಯಾರೆಕ್ಟರ್ ಅದು ಕಮಿಷನರ್ ಇವ್ರು ಹೇಳ್ತಾರಲ್ಲ ಬಿಗಿನಿಂಗಲ್ಲೇ ಒಂದು ಸೀನ್ ಇದೆ ಆ್ಯಕ್ಚುಲಿ, ಬಹುಶಃ ಟ್ರೈಲರಲ್ಲೂ ಇದೆ ಅನ್ಸುತ್ತೆ, ಸ್ಪೆಷಲ್ ಆಫೀಸರ್ಗೆ ನಿಮ್ಮನ್ನ ಅಪಾಯಿಂಟ್ ಮಾಡ್ತೀನಿ ಅಂದ್ಬಿಟ್ಟು. ಹಾಗಾಗಿ ಯೂನಿಫಾರ್ಮ್ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ಯಾವುದು.
ಒಂದು ವರ್ಡ್ ಸಾಕು, ನಿಮ್ಮ ತಗೊಳ್ತಾ ಇರೋ.
ಅದನ್ನು ಅದನ್ನು ಕೂಡ
ಅಲ್ಲ, ಫುಲ್ ಬಾಟ್ಲ್ ಏನೋ ಎಸಿತೀರಲ್ಲ, ಅವಾಗ ಯೂನಿಫಾರ್ಮ್ ಇದ್ರೆ ಕಷ್ಟ ಆಗುತ್ತೆ.
ಹಾಂ ಯೂನಿಫಾರ್ಮ್ ಇದ್ರೆ ಕಷ್ಟ ಇರೋದು ಅದು. ಯಾಕಂದರೆ ನಾನು ಒಂದು ಒಂದು ಸೀಕ್ವೆನ್ಸ್ ಆಗ್ತಾ ಇರುತ್ತೆ, ಸಿಗ್ತಾ ಇರೋದಿಲ್ಲ. ಆ ಫ್ರಸ್ಟ್ರೇಷನಲ್ಲಿ ನಾನು ಬಾಟ್ಲೆ ಅವ್ನಿಗೆ ಹೇಳ್ಬಿಟ್ಟು ನಮ್ಮ ಆಫೀಸರ್, ಏಯ್ ಬಾಟ್ಲೆ ಎತ್ಕೊಂಬರ, ತಲೆ ಕೆಟ್ಟೋಗಿದೆ ಬರೋ ಅಂದ. ಅದಕ್ಕೆ ಡೈರೆಕ್ಟರ್ ಡೈರೆಕ್ಟರ್ ಒರಿಜಿನಲ್ ಕೊಡಿಸ್ತೀರಾ ಅಂದೆ. ಅಯ್ಯೋ ಒರಿಜಿನಲ್ ಇಲ್ಲ ಸರ್, ನೀರು ಕೊಡ್ತೀನಿ. ಸಿಕ್ಕಿದ್ರು ಸಂಜೆ ಆಗೋಗಿದೆಯಲ್ಲ, ಒರಿಜಿನಲ್ಲೇ ಕೊಡಿಸಿ ಅಂತಿದ್ದೆ. ಅಂದರೆ ಮಾಡ್ತಾನೂ ಇರಲಿಲ್ಲ ಬಿಡಿ ಶೂಟಿಂಗ್ ಅಂದರೆ, ಬರೀ ನೀರು ಹಾಕೊಡೋರು. ಅದು ಖಾಲಿ ಖಾಲಿ ಆಗ್ತಿದ್ದಂಗೆ ಅಸಿಸ್ಟೆಂಟ್ ಡೈರೆಕ್ಟ್ರು ನೀರು ಹಾಕೊಡೋನು ಬಿಸ್ಲರಿಲಿ. ಚೆನ್ನಾಗಿತ್ತು ಒಂಥರ ನೀಟ್, ಒಂದು ಕಾಂಪ್ಯಾಕ್ಟಲ್ಲಿ ಇವರ ಏನು ಅನಿಸಿಕೆ, ಇವರ ಒಂದು ಲಿಮಿಟ್, ಬಜೆಟ್ ಲಿಮಿಟಲ್ಲಿ ನೀಟಾಗಿ ಅಚ್ಚುಕಟ್ಟಲ್ಲಿ ನಮ್ಮ ಏನು ಸಂಭಾವನೆನೂ ಅಷ್ಟೇ, ಅಷ್ಟಲ್ಲ ಸರ್ ಇಷ್ಟು ಅಂತ ಹೇಳಿ ಅದನ್ನು ಪೂರೈಕೆ ಮಾಡಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಒಳ್ಳೇದಾಗಲಿ, ಈ ರೀತಿ ಪ್ರಯತ್ನಗಳು ಬರಬೇಕು. ಯಾಕಂದರೆ ಇವರೇ ನಿರ್ಮಾಣ ಮಾಡ್ತಿರೋದು ಅನ್ನೋದಕ್ಕೆ ಈ ಈ ಕಥೆನ ಬೇರೆ ನಿರ್ಮಾಪಕರಿಗೆ ಯಾರಿಗೆ ಹೇಳಿದ್ರು ಕಮರ್ಷಿಯಲಿ ಕೆಲವರು ಒಪ್ಪೋದಿಲ್ಲ. ಹಾಗಾಗಿ ಕೆಲವೊಂದು ಚಿತ್ರಗಳನ್ನೆಲ್ಲ ಅವರ ಅಂದ್ಕೊಂಡಿರೋ ಕಥೆನ ಒಬ್ಬ ನಿರ್ದೇಶಕನೇ ಮಾಡಬೇಕು. ಹಾಗಾಗಿ ಅವರ ಕನಸನ್ನು ಇವರೇ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗಲಿ. ಅದೇ ರೀತಿ ಮಾಧ್ಯಮರ ಸಪೋರ್ಟ್ ಅಂತೂ ಖಂಡಿತ ಬೇಕು.
ಚಂದ್ರು ಅವರೇ, ಎರಡು ವಿಚಾರ. ಒಂದು, ಇವ್ರಿಗೆ ಪಾಪ ಒಂದು ಸ್ಪೆಷಲ್ ಶೋ ಹಾಕೊಂಡು
ಪೌರ
ಎರಡನೇದು, ಹೇಗಿದ್ರು ನಮ್ಮ ಮನೆ ಹತ್ರ ಬರ್ತಾ ಇರ್ತಾರೆ, ಅವ್ರ ಕೈಲಿನೇ ನನ್ನ ಮನೆಗಳಿಗೆಲ್ಲ ಟಿಕೆಟ್ಗಳು ತಲುಪಿಸ್ಬಿಡೋದು ವ್ಯಾಪಾರ ಆಗೋಗ್ಬಿಡುತ್ತೆ, ತಗೊಂಡ್ಬಿಡ್ತಾರೆ ಜನಗಳು. ಸುಳ್ಳಲ್ಲ ಇದು.
ಅಲ್ಲಲ್ಲ, ಕರೆಕ್ಟ್ ಪಾಯಿಂಟ್ ಚೆನ್ನಾಗಿದೆ ನಿಮ್ಮದು,
ಪತ್ರಿಕೆ ಹಾಕೋನು, ಹಾಲು ಹಾಕೋನು, ಅವನ ಹತ್ರ ಟಿಕೆಟ್ ಇವತ್ತು ಮನೆಗೆ ತಲುಪಿಸೋದನ್ನು ಒಂದು ಸ್ವಲ್ಪ ಹೊಸ ಮಾರ್ಕೆಟಿಂಗ್ ಟೆಕ್ನಿಕ್.
ಡೆಫಿನೆಟ್ಲಿ.
ನೋಡಿ, ಒಂದು ಆಟೋ ರಿಕ್ಷಾ ಇರ್ತದೆ, ಒಂದು ಮೂರು ಟಿಕೆಟ್.
ಸರ್, ಖಂಡಿತ ತಮ್ಮ ಸಲಹೆನ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ.
ಇಲ್ಲ, ಇದು ಯಾರು ಇಂಟ್ರೊಡ್ಯೂಸ್ ಮಾಡಿಲ್ಲ, ನಾನು
ಹೌದು,
ಹೌದು
ಕೇಳಿದೆ.
ಒಳ್ಳೆ ಬೆಳವಣಿಗೆ ಸರ್ ಇದು.
ನಾ ಹೇಳೋದು, ನಮ್ಮ ಮನೆಗೆ ಹಾಲು ಹಾಕೋನು ಒಂದ್ ಮೂರ್ನಾಲ್ಕು ಸರಿ ಹೇಳಿದ್ರೆ ಒಂದ್ ಐದು ಟಿಕೆಟ್ ತಗೊಂಡ್ಬಿಡ್ತೀವಿ.
ಹೌದೌದೌದು.
ಹೇಳ್ತಾ ಇಲ್ವಾ ಅಂತ. ಅಯ್ಯೋ ಪಾಪ ಅನ್ನೋ
ಹೌದೌದು.
ಬಟ್ ಇಲ್ಲ ಸರ್, ಇದು ನಾನು cinema ಪ್ರಾರಂಭ ಮಾಡಿದಾಗ ಅದೇ ಅದೇ ಅವ್ರಿಗೆ ಹಾಕ್ತೀವಿ ಸರ್.
ಅವ್ರಿಗೊಂದು ಶೋ ಹಾಕಿ.
cinema ಪ್ರಾರಂಭ ಮಾಡಿದಾಗ ತುಂಬ ಆಡ್ಕೊಂಡ್ಬಿಟ್ರು, ಏನು ಕಸ ಎತ್ತೋದೆಲ್ಲ ಮಾಡ್ತಾ ಇದ್ದಾರೆ, ಏನು ಬೇಕಿತ್ತ ನಿಮಗೆ ಈ cinema ಅಂತ. ಬಟ್ ಸರ್, ನಮ್ಮ ವಿಧಾನಸೌಧ ಕರೆಸ್ಬಿಟ್ಟು ನಮಗೆ ಇಂಥ cinema ಮಾಡಿದ್ದೀರಂತ ನಮಗೆ ಸರ್ಕಾರನೇ ಸಪೋರ್ಟ್ ಮಾಡ್ತೀವಿ ಸರ್.
ಈ ಅಚ್ಯುತ್ ಕುಮಾರ್
ಹಾಂ, ಡಿ ಕೆ ಶಿವಕುಮಾರ್ ಸಾಹೇಬರು ಸಪೋರ್ಟ್ ಮಾಡಿದರು. ಪ್ರತಿಯೊಬ್ಬರೂ ನೀವು ಇಂಥ ಒಂದು ಸಂದೇಶ cinema ಕ್ಕೆ ಖಂಡಿತ ನಮ್ಮ ಸಪೋರ್ಟ್ ಇದೆ ಮಾಡಿ ಅಂತ ಸರ್ಕಾರಕ್ಕೆ ನಾನು ತುಂಬ ಧನ್ಯವಾದ ಹೇಳ್ತೀನಿ ಸರ್ ಈ ವಿಚಾರದಲ್ಲಿ.
ಈ ಅಚ್ಯುತ್ ಕುಮಾರ್ ಅವರು ಅಮರಾವತಿಗಿಂತ ಒಂದು cinema ಮಾಡಿದ್ರು. ಅದು ರಾಜ್ಯ ಪ್ರಶಸ್ತಿ ಆಲ್ರೆಡಿ ಬಂದಿದೆ. ಅದು ಈ ಮೋರಿ ಒಳಗಡೆ ಇಳಿತಾ ಇದೆ ಕ್ಯಾಟಲಾಗ್ ಅದು ಕೂಡ ಅದೇ ಥರ ಸಬ್ಜೆಕ್ಟ್.
ಹ್ಮ್ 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 ಹ್ಮ್.
ಅದೇ
ಅದು ಆಲ್ರೆಡಿ ರಾಜ್ಯ ಪ್ರಶಸ್ತಿ ಬಂದಿದೆ. ಇದು
ಅದೇ ಪ್ರ- ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಇದು.
ಸೀರಿಯಸ್ ಆಗಿ ಯೋಚನೆ ಮಾಡಿ.
ಅದೇ
ಎಲ್ಲ ವಿಷಲ್ ನೋಡ್ಕೊಂಡ್ ಬರೋರ ಹತ್ರನ ಅಪರ್ಣಾನೋ ಅನುಪಮ ಥಿಯೇಟರ್ ಟಿಕೆಟ್ ಕೊಟ್ಬಿಟ್ಟು ಟಿಕೆಟ್ಗಳು ಸೇಲ್ ಮಾಡಿಸ್ಬಿಡಿ, ಅವರೆಲ್ಲ ಚಿತ್ರಮಂದಿರಕ್ಕೆ ಬರ್ತಾರೆ.
ಅದೇ ಅದೇ
ನಮ್ಮ ಬಗ್ಗೆ cinema ಮಾಡಿದಾರಮ್ಮ, ಒಂದ್ ಎರಡು ಟಿಕೆಟ್ ತಗೊಳ್ಳಿ ಅಂತ ಹೇಳಿದ್ರೆ ನಾವಂತೂ ನಮ್ಮ ಮನೆ ಹತ್ರ ತಗೋತೀವಿ.
ಹಾಂ ಅದೇ ಖಂಡಿತ ಸರ್, ಖಂಡಿತ.
ಕಂಪ್ಲೇಂಟ್ ಮಾಡ್ಬಿಡಿ.
ನಿಮ್ದು ನಾನು ಪರ್ಸ್ನಲ್ ಆಗಿ ಈ ವಿಚಾರವಾಗಿ ಮಾತಾಡ್ತೀನಿ ಖಂಡಿತ.
ಏನಿಲ್ಲ ಅಷ್ಟೇ, ಇದೇ ಫಸ್ಟ್. ನೀವು ಬೇರೆ ಪ್ಲಾನ್ ಮಾಡಿ.
ಅದೇ ಅದೇ ಇಲ್ಲ ಸರ್, ಖಂಡಿತ. ನಾನು ಈ cinema ಮಾಡಿದ್ದು ನನಗೆ ಭಾಳ ಖುಷಿ ಇದೆ. ಹಣ ಬರುತ್ತೋ, ನಾನು ಇವಾಗ ಹೇಳ್ತೀನಿ ಅದನ್ನು, ಹಣ ಬರುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಬಟ್ ಗ ಸರ್ಕಾರ ಲೆವೆಲಲ್ಲಿ ಸತೀಶ್ ಜಾರಕಿಹೊಳಿ ಸಾಹೇಬ್ರಾಗಿರ್ಬೋದು, ಮತ್ತು ಎಚ್ ಸಿ ಮಹದೇವಪ್ಪ ಸರ್ ಆಗಿರ್ಬೋದು, ಮತ್ತು ತೇಜಸ್ವಿ ಸೂರ್ಯ ಸರ್ ಆಗಿರ್ಬೋದು, ಎಷ್ಟು ಪ್ರೀತಿಯಿಂದ ನಾನು ಈ cinema ಮಾಡೋದಕ್ಕೆ ಕರೆಸಿ ನಮಗೆ ಮಾತಾಡಿ ಒಳ್ಳೆ cinema ಮಾಡಿದ್ದೀರ, ಒಳ್ಳೇದಾಗಲಿ ಅಂತ ಹೇಳಿದ್ರಲ್ಲ, ಅಲ್ಲಿ ನನಗೆ ಸಮಾಧಾನ ಆಯಿತು ಸರ್. ನೋಡೋಣ, ನೀವು ಹೇಳಿದ್ದು ಒಂದು ಈ ವಿಧಾನ ನಾನು ಖಂಡಿತ ಒಂದು ಪ್ರಯೋಗ ಅಂತ ತಗೊಂಡು ಮಾಡ್ತೀನಿ ಸರ್.
ಯಾರು ಎಲ್ಲೂ ಎಲ್ಲೂ ಮಾಡಿಲ್ಲ ಆ ಥರ.
ಹಾಂ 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 Yes, thank you.
Nothing wrong.
ಒಳ್ಳೆ ಸಲಹೆ ಸರ್.
ಮತ್ತೆ ಮತ್ತೆ ಸರ್, ನಿಮ್ಮ ಪಕ್ಕದಲ್ಲಿರೋರು ಅಷ್ಟೇ ನನಗೆ ತುಂಬ ಸಲಹೆ ಕೊಟ್ಟಿದ್ದಾರೆ ಸರ್ ಇವರು ಜಗದೀಶ್ ಸರ್. ಈ cinema ಮಾಡ್ತಾ ಇದ್ದೀನಿ ಅಂತ ನಾನು ಕಳೆದ ಪ್ರೆಸ್ ಮೀಟಲ್ಲಿ ಹೇಳ್ತಿ ಹೇಳಿದ್ದೆ ಅವ್ರಿಗೆ, ಬ್ರದರ್ ಈ ಹಂಗೆ ಹಿಂಗಾದ್ರೆ ನೀವು ಈ ಥರ ಮಾಡಿ ಈ ಥರ ಮಾಡಿ ಅಂತ. ಪಾಪ ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಈ ಥರದ್ದೆಲ್ಲ ನಾವು ಮರೆಯೋಕ್ಕಾಗಲ್ಲ ಸರ್. ಹಾಂ.
ಸುಮ್ಮನೆ ಔಟ್ ಆಫ್ the box ಅಷ್ಟೇ. ಈಗ ಸ- ನೀವು ಕೇಳಿದ್ರಲ್ಲ, ಈ ಟ್ರೈಲರ್ ಅಲ್ಲಿ ರಾಮ ಅಂಡ್ ರಾಮು ಅಂತ ಇಟ್ಬಿಟ್ಟು ಪೌರ ಕಾರ್ಮಿಕರ ಅಂತ ಹೇಳಿ ನೀವು ಲಾಂಗು ಮಚ್ಚು ಗನ್ನು ಆಮೇಲೆ ಇದು ಅಂತ ಹೇಳಿದ್ರಲ್ಲ, ಆಮೇಲೆ ಆಕ್ಷನ್ cinema ನೂ ಮಾಡಿ ಅಂತ ಹೇಳಿದ್ರಲ್ಲ, ಇದಕ್ಕೆ ಈ ರೀತಿ ಮಾಡಿದ್ದಾರೆ ಟ್ರೈಲರ್. ಇನ್ನು ಆಕ್ಷನ್ cinema ಇದ್ರೆ ಇನ್ಯಾವ ರೀತಿ ಟ್ರೈಲರ್ ಬರುತ್ತೆ ಅಂತ ನೆಕ್ಸ್ಟ್ಗೆ.
ಮೊನ್ನೆ ನೋಡಿದೀವಿ.
ಎಲ್ರಿಗೂ ನಮಸ್ಕಾರ. ಚಂದ್ರು ಓಬಯ್ಯವರು ಸುಮಾರು ಮೂರ್ನಾಲ್ಕು ವರ್ಷದಿಂದ ನಮ್ಮ ಸ್ನೇಹಿತರಾಗ್ಬಿಟ್ಟಿದ್ದಾರೆ. ಯಾವಾಗಲೂ ಬೇಜಾರಾದಾಗ ಅವರು ಫೋನ್ ಮಾಡ್ತಾರೆ, ನಾನು ಮಾಡ್ತೀವಿ. ಕೆಲವು ಸಾಮಾನ್ಯ ವಿಷಯಗಳನ್ನ ಮಾತಾಡ್ತೀವಿ, ನಾವು ಅವ್ರನ್ನ ರೇಗಿಸ್ಕೊಂಡು ಅವ್ರು ನನ್ನ ರೇಗಿಸ್ಕೊಂಡು.
ಇದು ಚಂದ್ರು ಓಬಯ್ಯವರ ಕಾದಂಬರಿ ಬರೆದ್ರು. ಆಮೇಲೆ ನಾನು ತಡೆ ಹಿಡ್ದೆ ಅಂತ ಅಂದರು. ಅವ್ರಿಗೆ ಅನಿಸಿದೆ ಪ್ರಿಂಟ್ ಮೀಡಿಯಾದ ಜೊತೆಗೆ ದೃಶ್ಯ ಮಾಧ್ಯಮ ಬಹಳ ಪ್ರಭಾವ ಬೀರುವಂಥದ್ದು, ಎಲ್ಲ ಜನರಿಗೆ ತಲುಪುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ವಸ್ತು ಪ್ರತಿಯೊಬ್ಬ ನಾಗರಿಕನಿಗೂ ತಲುಪಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ cinema ಮಾಡಬೇಕು ಅಂತ ಬಂದಿದ್ದಾರೆ. ಬಹಳ ಒಳ್ಳೆ ಹುಡುಗ, ಪಾಪ ಬಾಯಿ ತಪ್ಪೇನೋ ಮಾತಾಡ್ಬಿಡ್ತಾರೆ, ಕ್ಷಮಿಸಿ. ಅಂದರೆ ನಮ್ಮ ಸಮಾಜದಲ್ಲಿ ದುಡಿಯುವ ಮನಸ್ಸುಗಳು, ದುಡಿಯುವ ಕೈಗಳೇನಿದೆ, ಅವರಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ. ಮೇಲ್ವರ್ಗದವರು ಅವ್ರೇನಾದ್ರೂ ಒಂದು ಒಂದು ತಿಂಗಳು ಕಸ ವಿಲೇವಾರಿ ಮಾಡೋದು ಒಂದು ವಾರ ಸಾಕು, ಎರಡು ದಿವಸ ಬಿಟ್ಟು ಸಾಕು, ನಮ್ಮ ಇಡೀ ಪರಿಸರ ಏನಾಗುತ್ತೆ ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹಾ, ಅದು ನೋಡಿ, ಅವರು ಬಹಳ ಮುಖ್ಯ. ಬಹಳ ನಿರ್ಲಕ್ಷ್ಯದಿಂದ ನೋಡುವಂಥದ್ದು ಅಲ್ವೇ ಇಲ್ಲ ಈ ವರ್ಗನ. ಅವರಿಲ್ಲ ಅಂದ್ರೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ ಇಂಥ ಒಂದು ಪರಿಸ್ಥಿತಿ ಇರುವಾಗ ನಾವು ಅವ್ರನ್ನ ಯಾವ ರೀತಿ ನೋಡಬೇಕು, ಯಾವ ದೃಷ್ಟಿನಲ್ಲಿ ನೋಡಬೇಕು. ಆಮೇಲೆ ಸರ್ಕಾರ ಆಗಿರ್ಬೋದು, ಇಡೀ ಸಮಾಜದಲ್ಲಿ ಏನಾದರೂ ಸುಧಾರಣೆ ತರಬೇಕು ಅಂತ ಅಂದ್ಬಿಟ್ಟು ಏನಾದರೂ ಒಂದು ನಿರ್ಧಾರ ಮಾಡಿದಾಗ ಸಾಕಷ್ಟು ಜನ ಬರೀ ವಿತಂಡವಾದ ಮಾಡ್ತಾರೆ ಹೊರತು ಅದನ್ನ ಗಮನ ಇಟ್ಟು ಇದನ್ನ ಮಾಡೋದ್ರಿಂದ ನಮ್ಗೇನು ಉಪಯೋಗ, ಸಮಾಜಕ್ಕೇನು ಉಪಯೋಗ, ಇಡೀ ಪರಿಸರ ಏನಾಗುತ್ತೆ, ಸುಧಾರಣೆ ಆಗುತ್ತಾ ಅನ್ನೋದನ್ನ ಯೋಚನೆ ಮಾಡಲ್ಲ. ಬೇಕಾಬಿಟ್ಟಿ ಎಷ್ಟೋ ಮನೆಗಳಲ್ಲಿ ಈ I T ಹುಡುಗರಿರ್ಬೋದು, ರಾತ್ರಿ ಲೇಟಾಗಿ ಕೆಲಸ ಮಾಡಿ ಬೆಳಗ್ಗೆ ಕಸನ ವಿಲೇವಾರಿ ಮಾಡಕ್ಕೆ ಅದು ವಿಷಲ್ ಹೊಡೆದ್ರು ಕೂಡ ಹೇಳದೆ ಇರುವಂಥ ಸಂದರ್ಭಗಳಿದೆ. ಮೂರು ನಾಲ್ಕು ದಿನ ಇರ್ಬೋದು ಮನೆಯಲ್ಲಿ ಹಾಗೆ ಬಿದ್ದಿರ್ತವೆ ಕಸ, ಅದು ಪಕ್ಕದ ಮನೆಯವ್ರಿಗೂ ವಾಸನೆ ಬರ್ಬೋದು. ಆಮೇಲೆ ರಾತ್ರಿ ಮಧ್ಯರಾತ್ರಿಲಿ ತಗೊಂಡೋಗಿ ಎಲ್ಲೋ ಒಂದ್ ಕಡೆ ದಾರಿ ಮಧ್ಯದಲ್ಲಿ ಬಿಸಾಕ್ತಾರೆ. ಅದನ್ನ ನೋಡಿದ್ರೆ ಎಷ್ಟೋ ಸರ್ತಿ ನಾವು ಮಧ್ಯರಾತ್ರಿಲಿ ಬರುವಾಗೆಲ್ಲ ಬಿಸಾಕ್ತಿರ್ವಿ. ನಾ ಬುದ್ಧಿ ಹೇಳಕ್ ಹೋದ್ರೆ ಅವರು ನಮ್ಮನ್ನ ಕೆಟ್ಟ ರೀತಿಯಲ್ಲಿ ಮಾತಾಡುವಂಥದ್ದು, ಕೆಟ್ಟ ದೃಷ್ಟಿಯಲ್ಲಿ ನೋಡುವಂಥದ್ದು, ವಯಸ್ಸಾದರೆಲ್ಲ ನಮಗೆ ಬುದ್ಧಿ ಹೇಳ್ತಾರೆ ಅನ್ನೋದು, ಈ ಥರದ್ದೆಲ್ಲ ಆ ಮನಸ್ಸುಗಳನ್ನ ನಾವು ಬದಲಾವಣೆ ಮಾಡ್ಕೋಬೇಕು.
ಅದೆಲ್ಲ ಟಚ್ ಮಾಡಿದ್ದೀರಾ ಚಂದು ಅವರೇ?
ನನಗೆ ಪ್ರಕಾಶ್ ಗರುಡ ಅವರು ಬರೆದಂಥ ಬೆತ್ತಲ ಸೇವೆ ಅಂತ ಒಂದು ನಾಟಕ, ಆ ನಂತರ ಇನ್ನು ಕೋವಿಡ್ ಸಮಯದಲ್ಲಿ ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ನೋಡಿದಾಗ ಆ ಕೆಲವೊಂದು ಚಿತ್ರಗಳು ಬಹಳ ಅದ್ಭುತವಾದಂಥ ಚಿತ್ರಗಳನ್ನ ನೋಡಿದೆ. ಅದರಲ್ಲಿ ಒರು ತಿಪ್ ಒರು ತುಪ್ಪೆ ಕತೆ ಅಂತ ಅಂದ್ಬಿಟ್ಟು ಒಂದು cinema ಬಹಳ ಅದ್ಭುತವಾಗಿತ್ತು. ಈ ಪೌರ ಕಾರ್ಮಿಕರು ಅದೇ ಥರ ದುಡಿಯುವ ನಾನಾ ಕ್ಷೇತ್ರದ ಜನಗಳನ್ನ ನಾವು ಸಮಾಜದಲ್ಲಿ ನಿರ್ಲಕ್ಷ್ಯ ಮಾಡಿ ನಿರ್ಲಕ್ಷ್ಯ ಮಾಡ್ತೀವಿ, ಅವ್ರನ್ನ ಬೇರೆ ರೀತಿಯಿಂದ ನೋಡ್ತೀವಿ.
ಅವರು ಕಸವನ್ನ ವಿಲೇವಾರಿ ಮಾಡುವಾಗ ಇವರು ಬೇರ್ಪಡಿಸಿ ಕೊಡಿ ಅಂತ ಹೇಳ್ತಾರೆ, ಹಸಿ ಕಸ ಒಣ ಕಸ ಎರಡನ್ನೂ. ಎಷ್ಟೋ ಜನ ಅದನ್ನು ಮಾಡಲ್ಲ, ಸಾರಿ ಎಷ್ಟೋ ಜನ ಅದನ್ನು ಮಾಡಲ್ಲ, ಬೇಕಾಬಿಟ್ಟಿ ಕೊಟ್ಟಿರ್ತಾರೆ, ನಿಂತು ಜಗಳಾಡ್ತಾ ಇರ್ತಾರೆ ಬೀದಿನಲ್ಲಿ. ನಾನು ಕೂಡ ನಾನು ಹೇಳ್ತೀನಿ, ಎರಡೆರಡು ಸಪ್ರೇಟು ಬಾಕ್ಸಸ್ ಇಟ್ಟು ಅದನ್ನು ಸಪ್ರೇಟಾಗಿ ಒಂದು ಸ್ವಲ್ಪ ಸಮಾಧಾನದಿಂದ ಒಂದು ಕನಿಷ್ಠ ಜವಾಬ್ದಾರಿನ ಇಟ್ಕೊಂಡು ನಾವು ಕೂಡ ನಾಗರಿಕರು ಮಾಡಬೇಕು. ನಮ್ಮೂರಿನ ಬೀದಿಗಳು ನಮ್ಮ ಜವಾಬ್ದಾರಿ, ನಮ್ಮ ಮನೆಯ ಶುಚಿತ್ವ ನಮ್ಮ ಜವಾಬ್ದಾರಿ. ಅದೇ ರೀತಿ ಮನಸ್ಸಿಟ್ಟು ಸ್ವಲ್ಪ ಕನಿಷ್ಠ ಜವಾಬ್ದಾರಿಯಿಂದ ನಾವು ಪ್ರತಿದಿನ ಚಟುವಟಿಕೆಯಲ್ಲಿ ಭಾಗಿಯಾದರೆ ಪ್ರತಿಯೊಬ್ಬರಿಗೂ ಒಳ್ಳೆಯದು. ನಾವೆಲ್ಲ ಲಂಡನ್ಗೆ ಹೋದಾಗ, ದುಬೈಗೆ ಹೋದಾಗ ಆ ರಸ್ತೆಗಳನ್ನು ನೋಡಿ ಖುಷಿ ಪಡ್ತೀವಿ, ನಾವಿಲ್ಲಿ ಯಾಕೆ ಬದುಕಬಾರ್ದಾಗಿತ್ತು, ಇಲ್ಲಿ ಎಷ್ಟು
ಅಲ್ಲ, ನಮ್ಮ ಪ್ಲೇಸ್ ಯಾವಾಗ ಹಿಂಗೆ ಆಗೋದು ಅಂತಾರೆ.
ಅಂತಾರೆ.
ಯಾಕಂದ್ರೆ ಹಂಗೆ ವರ್ಕ್ ಮಾಡಿರಲ್ಲ.
ಅದೆಲ್ಲ ಅದೆಲ್ಲ ನೋಡಿದಾಗ ನಮಗೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಈ ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆಯನ್ನ ನಾವು ಉಪಯೋಗಿಸ್ಕೊಂಡು ಅದಕ್ಕೆ ತಕ್ಕಾಗೆ ನಾವು ಕೂಡ ನಡ್ಕೊಂಡ್ರೆ ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ಪ್ರಜೆನೂ ಅದಕ್ಕೆ ಭಾಗಿಯಾದ್ರೆ ನಮ್ಮ ಸಮಾಜ, ನಮ್ಮ ಬೀದಿಗಳು ಎಲ್ಲ ಬಹಳ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರೂ ಆರೋಗ್ಯವಾಗಿರ್ತಾರೆ. ಇದನ್ನು ಕಾಪಾಡೋದಕ್ಕೆ ಯಾರು ಸಹಕರಿಸ್ತಾರೆ? ಪೌರ ಕಾರ್ಮಿಕರು. ಅವರನ್ನು ಕೂಡ ನಾವು ಗೌರವದಿಂದ ನೋಡಿ, ಪ್ರೀತಿಯಿಂದ ಮಾತಾಡಿಸಿ, ಮಾತಾಡುವಾಗ ಅವ್ರೇನೋ ಕೇಳ್ತಾರಲ್ಲ, ಏನಕ್ಕ ಏನು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಟ್ಟಿದ್ದೀರಾ, ನಾ ಹೆಂಗೆ ಬೇರ್ಪಡಿಸೋದು ಇದನ್ನ, ಅದು ಏ ತಗೊಂಡೋಗು ಅನ್ನೋದು ಉದ್ದಟತನದಿಂದ ಮಾತಾಡುವಂಥದ್ದು. ಕೆಲವರು ಒಂಚೂರು ಕಾಸು ಕೊಟ್ಟರೆ, ಲಂಚ ಕೊಟ್ಟರೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ ಅಂತ ತೆಗೆದು ಬಿಸಾಕುವಂಥದ್ದು, ಇವೆಲ್ಲ ಮಾಡಬಾರ್ದು. ನಮ್ಮ ಮಾಧ್ಯಮದ ಮೂಲಕ ಸಾಕಷ್ಟು ಜನ ಬದಲಾವಣೆ ಆಗ್ತಾರೆ ಅಂತ ಅನ್ನೋ ಒಂದು ಉದ್ದೇಶದಿಂದ ಅವರು ಕಾದಂಬರಿ ಬರೆದ್ರು, ದೃಶ್ಯ ಮಾಧ್ಯಮದಲ್ಲಿ ಸಿನಿಮಾನೂ ತೆಗಿತಾ ಇದ್ದಾರೆ, ತೆಗೆದಿದ್ದಾರೆ. ಇದರಿಂದ ಏನಾದರೂ ಬದಲಾವಣೆ ಆಗುತ್ತಾ ಅಂತ ಅನ್ನೋದನ್ನು ನಾವು ನೋಡೋಣ. ಆ ಚಿತ್ರ ಯಶಸ್ವಿ ಆಗಲಿ, ಎಲ್ರಿಗೂ ತಲುಪಲಿ, ಮನಸ್ಸುಗಳು ಬದಲಾವಣೆ ಆಗಲಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.
ನಿಮ್ಮ ಪಾತ್ರ ಏನು?
ನನ್ನ ಪಾತ್ರ ರಾಮೇಗೌಡ ಅಂತ ಎಕ್ಸ್ ಸರ್ವಿಸ್ ಮ್ಯಾನ್. ಅದರಲ್ಲಿ ಒಂದು ಮೂರು ದೃಶ್ಯದಲ್ಲಿ ಬರ್ತೀನಿ, ಅಷ್ಟು ಮಾತ್ರ ನನ್ನ ಕತೆ ಗೊತ್ತು. ಈ ಟ್ರೈಲರಲ್ಲಿ ಏನು ನೋಡ್ತಾ ಇದ್ದೀನಿ, ಇವರು ಫೈಟ್ ಎಲ್ಲ ಮಾಡಿದ್ದು ನಾನು ನೋಡಲಿಲ್ಲ. ನಾನೆಲ್ಲೋ ಒಂದು ಕಡೆ ನನ್ನ ಸ ನನ್ನ ಸೀನ್ ಬಂದಾಗ, ದೃಶ್ಯ ಬಂದಾಗ ನಾನು ಆಕ್ಟಿವೇಟ್ ಆಗ್ತಿದ್ದೆ, ಅಷ್ಟು ಮಾತ್ರ ಗೊತ್ತು. ಪಾಪ ಪೂರ್ತಿ ಕತೆ ಹೇಳೋದಕ್ಕೆ ನನಗೆ ಹೇಳಲೇ ಇಲ್ವಲ್ಲ ಅವರು, ನನಗೆ ಬಿಟ್ಕೊಟ್ಟೇ ಇಲ್ಲ. ಆದರೂ ಕೂಡ ಪೌರ ಕಾರ್ಮಿಕರ ಒಂದು ವಸ್ತುವನ್ನು ಇಟ್ಕೊಂಡು cinema ಮಾಡ್ತಿದ್ದೀನಿ ಅಂತ ನಿಜವಾಗ್ಲೂ ನೀವು ನಾವೇನು ಅಂತಂದರೆ ಫಿಲಮ್ ಮೇಕರ್ಸು, ಕತೆ ಬರೆಯುವಂಥವ್ರು ಎಲ್ಲ ವರ್ಗದ ವಸ್ತುವನ್ನು ಇಟ್ಕೊಂಡು ಬರಿಬೇಕು. ಯಾಕೆಂತಂದರೆ ಒಂದು cinema ಅಂದಮೇಲೆ ಬರೀ ಐಷಾರಾಮಿ ಜೀವನವನ್ನು ಮಾತ್ರ ತೋರಿಸೋದಲ್ಲ, ಅಲ್ಲೂ ಸುಖ ದುಃಖಗಳಿರ್ತದೆ, ಬಡವ್ರ ಮನೆಯಲ್ಲೂ ಕಷ್ಟ ಸುಖಗಳಿರುತ್ತೆ, ಎಲ್ಲ ಕಡೆ ನೋವು ನಲಿವು ಇರುತ್ತೆ. ಎಲ್ಲ ವರ್ಗವನ್ನು ನಾವು ನಾವು ಕನ್ನಡಿಯಾಗಿ ಸಮಾಜಕ್ಕೆ ತೋರಿಸ್ಬೇಕು ಅಂತ ಅನ್ನೋದು ನಮ್ಮ ಕರ್ತವ್ಯ. ಅದರಿಂದ ಮುಂದಿನ ತಲೆಮಾರಿನ ಮಕ್ಕಳು ಏನಾದರೂ ಆ ಬದಲಾವಣೆಗೆ ಒಂದು ಸ್ವಲ್ಪ ಸಾಥ್ ಕೊಡ್ತಾರ ಅಂತ ಅನ್ನೋದನ್ನು ನಾವು ಕೂಡ ನೋಡಬೇಕು, ಹಿರಿಯರಾಗಿ ನಾವು ನೋಡಬೇಕು. ಜೊತೆ ಇತ್ತೀಚಿನ ಯುವಕರು ಸಾಕಷ್ಟು ಜನ cinema ಮಾಡ್ತಿರೋದ್ರಿಂದ ಅವ್ರಿಗೆ ನಾವು ಇಂಥ ಸಭೆಗಳಲ್ಲಿ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಅವರವ್ರ ವೈಯಕ್ತಿಕ ಜವಾಬ್ದಾರಿಗಳು, ಕರ್ತವ್ಯಗಳು. ನಾವು ಏನು ಮಾಡೋಕ್ಕಲ್ಲ, ಇಂಥದ್ದೇ cinema ಅಂತ ನಮ್ಗೆ ನಮಗೆ ನಮಗೆ ಸಂಬಂಧ ಇಲ್ಲ. ನಾವು ಮಾಡಿದ ಸಿನಿಮಾದಲ್ಲಿ ಏನಾಗಿದೆ ಏನು, ಜನರಲ್ ನೀವು ಮೈಕ್ ಕೊಟ್ಟಿದ್ದೀರಿ, ನಮ್ಮ ಕರ್ತವ್ಯ ನಾವು ಹೇಳ್ತೀವಿ, ಏನೋ ನಮ್ಗೆ ಗೊತ್ತಿರೋದನ್ನು ಹೇಳ್ತೀವಿ ಅಷ್ಟೇ. ಇಲ್ಲಿ ಕುಳಿತಿರ್ತಕ್ಕಂಥವ್ರು ಎಲ್ಲ ಚಿತ್ರಗಳ ಸುಮಾರು ಸಭೆಗಳನ್ನು ನೋಡಿರ್ತಾರೆ, ಸಾಕಷ್ಟು ಜನ ಮಾತಾಡಿರೋದು ನೋಡ್ತಾರೆ, ಸಾಕಷ್ಟು ಸಿನಿಮಾಗಳನ್ನು ನೋಡಿರ್ತೀರಿ. ನಿಮ್ಮ ಅನುಭವದ ಮುಂದೆ ನಮ್ದು ಏನೂ ಇಲ್ಲ. ಏನೋ ಮುಕ್ತವಾಗಿ ನೀವು ಚರ್ಚೆ ಮಾಡ್ತೀರಿ, ಸಲಹೆ ಕೊಡ್ತೀರಿ. ವಾಸು ಇರ್ಬೋದು, ಜಗದೀಶ್ ಅವ್ರು ಇರ್ಬೋದು, ಮಂಜು ಅವರು ಎಲ್ಲರೂ ಕೂಡ ಪ್ರಶ್ನೆಗಳನ್ನು ಹಾಕ್ತೀರಿ. ಆಮೇಲೆ ಏನೋ ಒಂದು ಪಾಪ ಬಾಯಿ ತಪ್ಪಿ ಏನೋ ಹೇಳಿದ್ರು, ಆ ಥರದನ್ನು ಹೇಳುವಾಗ ಭಾಳ ಹುಷಾರಾಗಿರ್ಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ಹೇಳ್ತೀನಿ. ಅವ್ರಿಗೆ ಹೇಳೋದು ಏನು ಅಂತ ತಕ್ಷಣ ಗೊತ್ತಾಗಿಲ್ಲ.
ನಮಸ್ಕಾರ, ನನ್ನ ಹೆಸರು ಸೌಮ್ಯ ಅಂತ. ಸೊ ನನ್ನ ನೇಟಿವ್ ಬಂದು ಬೆಳಗಾವಿ. ಇಲ್ಲಿ ಬೆಂಗಳೂರಿಗೆ ಬಂದು ಈಗ ಸೆಟ್ಲ್ ಆಗಿರೋದು. cinema ಅಂತಾನೆ ಬೆಂಗಳೂರಿಗೆ ಬಂದೆ. ಸೊ ಆಮೇಲೆ ಫಸ್ಟ್ cinema ಮಾಡಿದೆ, ಸುಮಾರು cinema ಥಿಯೇಟ್ರ ನಲ್ಲೂ ಆ್ಯಕ್ಟ್ ಮಾಡಿದೆ. ಸ್ವಲ್ಪ ದಿನ ಥಿಯೇಟ್ರ್ ಕಲಿತು ಆಮೇಲೆ ಮಕ್ಕಳಿಗೆ ಥಿಯೇಟ್ರ್ ಕಲಿಸ್ತಾ ಇದ್ದೆ. ಆವಾಗಲೇ ನನಗೆ ಈ cinema ಆಫರ್ ಬಂದಿದ್ದು. ಸೊ ಚೆನ್ನಾಗಿ ಅನಿಸ್ತು. ಒಂದು ರಿಪೋರ್ಟರ್, ನಿಮ್ಮ ಥರನೇ ನಾನು ಒಂದು ರಿಪೋರ್ಟರ್ ಕೆಲಸ ಮಾಡಿದ್ದೀನಿ ಆ ಸಿನಿಮಾದಲ್ಲಿ. ಅದೇ ನನ್ನ ಪಾತ್ರ. ಆ್ಯಂಡ್ ಟೀಮ್ ಅದ್ವೈತ ಅಂತ ತಂಡದಲ್ಲಿದ್ದೆ. ಹಾಂ, ಇಲ್ಲ, ಬೆ ಬೆಂಗಳೂರಲ್ಲೇ. ಹಾಂ.
ಸಿನಿಮಾಗೆ ನಿಮಗೊಂದು ಪ್ರಶ್ನೆ, ಇದು ಬೈ ಚಾನ್ಸ್ ಎಜುಕೇಶನ್ ಫಿಲ್ಮ್ ಆಗಿದ್ರೆ ಏನಾದರೂ ಎಜುಕೇಶನ್ ಥರ ತಗೊಂಡ್ರೆ, ಈ ಸ್ಕೂಲ್ಗಳಲ್ಲಿ ಪ್ರತಿಯೊಂದು ಒಂದು ಎಜುಕೇಶನ್ ಫಿಲ್ಮ್ ತೋರಿಸ್ತಾರೆ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ
ಪ್ರತಿಯೊಂದು ಪ್ರತಿಯೊಂದು ವರ್ಷಕ್ಕೆ ಈ ಸ್ಟೂಡೆಂಟ್ಸ್ಗಳಿಗೆ ಫಿಲ್ಮ್ ಅಂತ ತೋರಿಸ್ತಾರೆ.
ಸರ್, ಕೂತ್ಕೊಳ್ಳಿ ದಯವಿಟ್ಟು.
ಇವಾಗ ನಾವು ನೀವು ಹೇಳ್ತಾರೋ ಮೆಸೇಜ್ನ ಅರ್ಥ ಆಗಿದೆ, ತುಂಬಾ ಕಷ್ಟಪಡ್ತಾ ಇದ್ದೀರಾ, ಒಂದು ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ, ನಿಮ್ಗೆ ಫಾಲೋ ಮಾಡ್ತಾ ಇದ್ದೀನಿ. ಈ ಒಂದು ಮೆಸೇಜ್ನ ಎಲ್ಲರೂ ಅರ್ಥ ಆಗ್ತದೆ. ಸೊ ನಾವು ಈಗಿನ ಜನಕ್ಕೆ ಅದು ಹೇಳೋದು ಜನ ರೆಗ್ಯುಲೇಟ್ ಮಾಡ್ಬೋದಲ್ಲ, ಮಕ್ಕಳಿಗೆ ಪ್ರೈಮರಿ ಸೆಕ್ಷನ್ ಅವ್ರಿಗೆ ಒಂದು ಶೋ ಕೊಡ್ಬೋದಾ ಅಂತ.
ಖಂಡಿತ ಮಾಡೋಣ ಸರ್, ಅದು ಹಾಂ
ಯಾಕಂದ್ರೆ ಅದು ಮಾಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಎಜುಕೇಶನ್ ಅಲ್ಲಿ ಬಂದಾಗ ಎಜುಕೇಶನ್ ಫಿಲ್ಮ್ ಅಂತ ಇದು ಮಾಡ್ಬಿಟ್ಟು ಆ ತರ ಕೊಟ್ಟು ಪ್ರತಿಯೊಂದು ಸ್ಕೂಲ್ಗಳಿಗೆ ಅಪ್ರೋಚ್ ಆದ್ರೆ, ಪ್ರಿನ್ಸಿಪಲ್ ಅಪ್ರೋಚ್ ಆದ್ರೆ ಇಮಿಡಿಯೇಟ್ ಕೊಟ್ಟೆ ಕೊಡ್ತಾರೆ. ಎಂತ ಫಿಲ್ಮ್ ತೋರಿಸ್ತಾರೆ, ಈ ತರ ಫಿಲ್ಮ್ ತೋರಿಸ್ಬೋದಾ?
ಖಂಡಿತ ಸರ್, ಖಂಡಿತ ತೋರಿಸ್ತೇನೆ. ನಿಮ್ಮದು ನನ್ನ ಅಕ್ಸೆಪ್ಟ್.
ನಾವು ಬಿಜಾಪುರದಿಂದ.
ಇದು ಸಾಂಗು ಮೈಕು ಎಲ್ಲ ಇಟ್ಕೊಂಡು
ಸರ್ ಲಾಂಗು ಮಚ್ಚ ಅಂತಂದ್ರೆ cinema ನೋಡಿ
ಸ್ಕೂಲ್ ಮಕ್ಕಳಿಗೆ
ಖಂಡಿತ ತೋರಿಸ್ಬೋದು ಸರ್. ಅದು ಸೋಷಿಯಲ್
ಅವ್ರು ಕಂಪ್ಲೇಂಟ್ ಮಾಡಿ.
ಹಾಂ ಸರ್,
ಹೇಳಿ, ಮೊದಲ cinema ಹೇಗಿತ್ತು?
ಚೆನ್ನಾಗಿತ್ತು ಸರ್. ಅಂದರೆ ನಂದು ಪಾರ್ಟ್ ಟೂ ಅಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳಿದರು. ಒಂದು ಫೈವ್ ಟು ಸಿಕ್ಸ್ ಡೇಸ್ ಅಷ್ಟೇ ಶೂಟ್ ಮಾಡಿದ್ದು. ಫುಲ್ ಸ್ಟೋರಿ ನಂಗೆ ಗೊತ್ತಿಲ್ಲ, ನನ್ನ ಪಾತ್ರ ಏನಿತ್ತು ಅದನ್ನಷ್ಟೇ ಹೇಳಿದರು ನನಗೆ.
ಪಾರ್ಟ್ ಟು ಬರುತ್ತೆ ಅಂತ.
ಹ್ಞೂ, ಪಾರ್ಟ್ ಟೂ ಬರುತ್ತೆ ಅಂತ ಹೇಳಿದರು.
ಮೇಡಮ್ ಎಲ್ಲಂದ್ರಲ್ಲಿ ಬಾಂಬ್ ಆಗ್ತಾ ಇದ್ದೀರಾ. ಅದು ಈ ಸದ್ಯಕ್ಕೆ ಇದಾಗಲಿ ಸರ್. ಪಾರ್ಟ್ ಒನ್ ನಮ್ಮ ಅಂದ್ಕೊಂಡಿರೋ ಪ್ರಕಾರ ಜನಕ್ಕೆ ರೀಚ್ ಆಗಿ ಒಂದು ಸಂದೇಶ ಆಗಿ. ಬಟ್ ಇನ್ನೊಂದು ಸ್ಕೂಲ್ದು ಏನು ಹೇಳಿದ್ರಲ್ಲ ಸರ್, ಅದು ಆ್ಯಕ್ಚುಲಿ ಅಪ್ರೂವಲ್ ಆಗಿದೆ. ಕೆಲವೊಂದು ನಾನು ಓಪನ್ ಆಗಿ ಹೇಳೋದು, ಮತ್ತು ನಾವೇನಂದರೆ ಅದು ಸುಮ್ಮನೆ ಶಾಲೆಯಲ್ಲಿ ಹಾಕೋಕ್ಕಾಗಲ್ಲ ಸರ್. ಹೇಳಿದ್ರಲ್ಲ ಮಚ್ಚು ಲಾಂಗು, ಅದು ಅವ್ರದ್ದೇ ಒಂದು ಕಮಿಟಿ ಇರುತ್ತೆ, ಆಯೋಗ ಇರುತ್ತೆ. ಸರ್ಕಾರಕ್ಕೆ ನಾವು ಅಪ್ರೂವಲ್ ತಗೊಂಡು ಇದನ್ನು ಶಾಲೆಯಲ್ಲಿ ತೋರಿಸ್ಬೋದು ಅಂತ ಅಪ್ರೂವಲ್ ಕೊಟ್ಟಾಗ ನಾವು ಮಾಡ್ಬೋದು. ಬಟ್ ಅದು ನನಗೆ ಅಪ್ರೂವಲ್ ಸಿಕ್ಕಿದೆ, ನೀವು ಮಕ್ಳಿಗೆ ತೋರಿಸ್ಬೋದು ಅಂತ. ಅದನ್ನು ಮುಂದಿನ ಕಾರ್ಯಕ್ರಮದ ತಮ್ಗೆ ಹೇಳ್ತೀನಿ.
ಇವಾಗ ಲೀಡ್ ಕೊಟ್ಟಿದ್ದೀರಾ, ಪಾರ್ಟ್ ಟು ಲೀಡ್ ಕೊಟ್ಟಿದ್ದೀರಾ?
ಹಾಂ, ಲೀಡ್ ಇದೆ ಸರ್. ಬಟ್ ಪಾರ್ಟ್ ಟು ಮಾಡಿದ್ರೆ ತುಂಬ ಕಮರ್ಷಿಯಲಿ.
ಅದಾದ್ಮೇಲೆ ವಿಷಯ, ಪಾರ್ಟ್ ಟು ಲೀಡ್ ಕೊಟ್ಟಿದ್ದೀರಾ?
ಹಾಂ, ಲೀಡ್ ಇದೆ, ಲೀಡ್ ಇದೆ
ಎಲ್ಲರೂ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. ಸೊ ಇದು ನನ್ನ ಮೊದಲನೇ cinema, ಮತ್ತು ನಾನು ತುಂಬ ನನ್ನ ಭಾಗ್ಯ ಇದು, ಇಷ್ಟು ದೊಡ್ಡವ್ರ ಮಧ್ಯೆ ನಾನು ಕೂತಿರೋದು. ಸೊ ಎಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಆಶಿಸ್ತೀನಿ sir. Thank you so much.
sir. ದಯವಿಟ್ಟು ನಾವು ಪೌರ ಕಾರ್ಮಿಕರ ಬಗ್ಗೆ ಪ್ರೀತಿಯಿಂದ ಈ cinema ಮಾಡಿದ್ದೀವಿ. ಸೊ ಈಗ ಈ cinema ಬಿಡುಗಡೆ ಹಂತದಲ್ಲಿದೆ. ಈ ಇಷ್ಟೊತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವೆಲ್ಲ ಈ ಪೌರ ಕಾರ್ಮಿಕ ಅವ್ರ ಕಷ್ಟಗಳೇನು, ಜನ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಆ ಟ್ರೀಟ್ ಮಾಡೋ ಒಂದು ವಿಧಾನ ಬದಲಾಗಲಿ, ಮತ್ತೆ ಜನ ಕಸ ಹಾಕೋದು ಎಲ್ಲಂದ್ರಲ್ಲಿ ಹಾಕೋದನ್ನ ನಿಲ್ಲಿಸಿ ಬರೋ ಗಾಡಿಗಳಿಗೆ ಏನು ನಾವು ಹಸಿ ಕಸ ಒಣ ಕಸ ಅಂತ ಏನು ಕೊಡ್ತೀವೋ ಅದೇ ಗಾಡಿಗಳು ಹಾಕ್ಲಿ, ಮತ್ತೆ ಕಂಟ್ರೋಲ್ ಆಗಲಿ ಅನ್ನೋ ಉದ್ದೇಶ ಮೇನ್ ಇಟ್ಕೊಂಡು ಈ cinema ಮಾಡಿ. ತಾವು ಈ cinema ನೋಡಿದ್ದೀರಾ, ನೋಡ್ಬಿಟ್ಟು ಅದಕ್ಕೆ ಒಂದು ಬೈಟನ್ನು ಕೊಟ್ಟಿದ್ದೀರಾ. ಸೊ ಈ cinema ಬಗ್ಗೆ ಮತ್ತೆ ಜನ ಇದನ್ನ ನೋಡ್ಲಿ ಅಂತ ತಮ್ಮದೊಂದು ವಿಶೇಷ ಸರ್.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ರಾಮ ರಾಮು ರಾಮ
Rama and Ramu.
Rama and Ramu ಎಂಬ ಪೌರಕಾರ್ಮಿಕರ ಸಮಸ್ಯೆಗಳ ಕುರಿತು ಚಲನಚಿತ್ರ ರೂಪದಲ್ಲಿ ತಯಾರು ಮಾಡಿರ್ತಕ್ಕಂಥ ಚಂದ್ರು ಓಬಯ್ಯನವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಗೆಳೆಯರು, ನಾನು ಈ ಈ ಚಲನಚಿತ್ರವನ್ನು ನೋಡಿದ್ದೇನೆ. ಅದರ ಟ್ರಯಲ್ಲು ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಬಹುಮುಖ್ಯವಾಗಿ ಎರಡು ಹಂತಗಳಲ್ಲಿ ನಾವು ಇದನ್ನು ನೋಡಬಹುದಾಗಿದೆ. ಮೊದಲನೇದಾಗಿ ಪೌರ ಕಾರ್ಮಿಕರ ಸಮಸ್ಯೆಗಳು, ಅವರು ಏನು ದಿನನಿತ್ಯ ಕಷ್ಟಪಡ್ತಾರೆ, ಬೆಳಗ್ಗೆ ಎದ್ದು ಸಂಜೆ ಮಲಗೋ ತನಕ ಅವರು ಯಾವ ರೀತಿ ಸ್ವಚ್ಛ ಮಾಡ್ತಾರೆ, ಅವರ ಆರೋಗ್ಯ ಯಾವ ರೀತಿ ಹಾಳಾಗ್ತೈತೆ, ಅವ್ರ ದಿನನಿತ್ಯದ ಸಮಸ್ಯೆಗಳ ಬಗ್ಗೆ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕಿಂತ ಮುಖ್ಯವಾಗಿ ಈ ಚಲನಚಿತ್ರದಲ್ಲಿ ನಾಗರಿಕರ ಪಾತ್ರವೇನು? ಇವತ್ತು ನಾಗರಿಕರು ನಮ್ಮ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲಿ ಈ ಕಸದ ದೊಡ್ಡ ಸಮಸ್ಯೆ ಆಗಿದೆ. ಈ ಕಸ ಸಾರ್ವಜನಿಕರು ಸರಿಯಾಗಿ ತಿಳ್ಕೊಳ್ದೆ ಎಲ್ಲೆಂದಲ್ಲಿ ಉಗಿಯೋದು, ಕಸ ಚೆಲ್ಲೋದು, ಅಲ್ಲೊಂದು ಡಸ್ಟ್ಬಿನ್ ಇದ್ರೂ ಸಹ ತಗೊಂಡೋಗಿ ನಿರ್ದಿಷ್ಟವಾಗಿ ಡಸ್ಟ್ಬಿನ್ ಒಳಗಡೆ ಹಾಕೋದಿಲ್ಲ. ಎಲ್ಲೆಂದಲ್ಲಿ ಮನೆ ಮುಂದೆ ನಿಂತ್ಕೊಂಡು ಬೀದಿಗೆ ಚೆಲ್ಲೋದು, ಮತ್ತು ಎಲ್ಲೆಂದರಲ್ಲೂ ರಿಸರ್ಚ್ ಮಾಡೋದು, ಎಂಜಲು ಉಗಿಯೋದು, ಇದ್ರ ಬಗ್ಗೆ ಎಲ್ಲ ಭಾಳ ಬೆಳಕು ಚೆಲ್ಲೋ ಚೆಲ್ಲೋರು. ಇವತ್ತು ಸಾರ್ವಜನಿಕರು ಇಂದಾನೇ ಇವತ್ತು ಸ್ವಚ್ಛ ನಗರ, ಸ್ವಚ್ಛ ಭಾರತ ಆಗ್ಬೇಕಾದ್ರೆ ಸ್ವ ಸಾರ್ವಜನಿಕರ ಪಾತ್ರ ಭಾಳ ಮುಖ್ಯವಾಗಿರುತ್ತೆ. ನಾನು ಸುಮಾರು ವಿದೇಶಗಳಲ್ಲಿ ಪ್ರವಾಸ ಮಾಡಿ ನೋಡಿದ್ದೇನೆ. Singapore, China, London, West Indies, ಯಾವುದೇ ವಿದೇಶಗಳಲ್ಲಿ ನಗರಗಳಲ್ಲಿ ಸಾರ್ವಜನಿಕರು ಎಂಜಲು ಉಗಿಯಲ್ಲ, ಕಸ ಹಾಕಲ್ಲ.
ಸರ್ ಹಾಂ ಸರ್, ಇಲ್ಲಿ ಇಲ್ಲೇ ಇಲ್ಲೇ ಇದ್ದೀರಾ ಸರ್? ಪ್ರೆಸ್ ಮೀಟ್ ಸರ್.
ಚಾಕ್ಲೇಟ್ ಪೇಪರ್ ತಿಂದ್ರು ಅದು ಜೋಬಲ್ಲಿ ಮಾಡ್ಕೊಂಡು ಎಲ್ಲಿ ಡಸ್ಟ್ಬಿನ್ ಇರುತ್ತೆ ಅಲ್ಲಿ ಮಾತ್ರ ಹಾಕ್ತಾರೆ.
ಹೌದು ಸರ್, Okay sir.
ಎಲ್ಲಂದ್ರಲ್ಲಿ ಮೂತ್ರ ವಿಸರ್ಜನೆ ಮಾಡೋದು ಇವು ಎಲ್ಲೂ ಕಾಣಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ.
cinema ಬಗ್ಗೆ ಮಾತಾಡಿ ಸರ್.
ಈ ಸಮಸ್ಯೆಗಳ ಬಗ್ಗೆ ಚಂದ್ರು ಅವರು ಭಾಳ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಾರ್ವಜನಿಕರ ಪಾತ್ರ ಏನು, ಅವ್ರ ಕರ್ತವ್ಯ ಏನು, ಸ್ವಚ್ಛ ನಗರಗಳು ಸ್ವಚ್ಛ ಇರಬೇಕಾದ್ರೆ ಬರೀ ಪೌರ ಕಾರ್ಮಿಕರಿಂದ ಮಾತ್ರ ಸಾಧ್ಯ ಇಲ್ಲ. ಸಾರ್ವಜನಿಕರ ಸಹಕಾರ, ಅವರ ಸಹಭಾಗಿತ್ವದಲ್ಲಿ ಇವತ್ತು ನಗರಗಳನ್ನ, ಪಟ್ಟಣಗಳನ್ನ ಸ್ವಚ್ಛ ಮಾಡೋಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಪೌರ ಕಾರ್ಮಿಕರು ಒಂದು ಕಡೆ ಕಸ ಗುಡಿಸ್ಕೊಂಡು ಹೋಗ್ತಾ ಇದ್ರೆ, ಅವ್ರು ಇನ್ನೊಂದು ಕಡೆ ಚೆಲ್ತಾ ಇದ್ರೆ, ಕಸ ತಂದು ಬೀದಿಗೆ ಹಾಕ್ತಾ ಇದ್ರೆ ಅದು ಬಗೆಹರಿಯದ ಸಮಸ್ಯೆ. ಈ ಸಮಸ್ಯೆ ಬಗೆ ಹರಿಬೇಕಾದ್ರೆ ಪೌರ ಕಾರ್ಮಿಕರ ಜೊತೆ ಸಾರ್ವಜನಿಕರು ಸೇರಿಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಈ ಕೆ ಈ ಸಮಸ್ಯೆ ಬಗೆಹರಿತದೆ. ಅದ್ರ ಬಗ್ಗೆ ಚಂದ್ರು ಅವರು ಭಾಳ ಚೆನ್ನಾಗಿ, ನಾನು ನೋಡಿದ್ದೀನಿ cinema, ಕಸ ಹಾಕೋರಿಗೆ ಭಾಳ ಎಚ್ಚರಿಕೆ ಕೊಟ್ಟವ್ರು ಈ ಸಿನಿಮಾದಲ್ಲಿ. ಎಲ್ಲಿಂದಲ್ಲಿ ಕಸ ಸುರಿಯೋದು, ಎಲ್ಲಿಂದ್ರಲ್ಲಿ ಮೂತ್ರ ವಿಸರ್ಜನೆ ಮಾಡೋದು, ಈ ರೀತಿ ಮಾಡ್ತಕ್ಕಂಥ ಜನರಿಗೆ ಭಾಳ ಚೆನ್ನಾಗಿ ಪಾಠ ಕಲಿಸೋ ರೀತಿಯಲ್ಲೇ cinema ತೆಗೆದವ್ರೆ. ಇವತ್ತು ಈ ಸಿನಿಮಾದಲ್ಲಿ ನಾವು ನೋಡ್ತಾ ಇದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ cinema. ಯಾರು ಪೌರ ಕಾರ್ಮಿಕರಿಗೂ ಇಷ್ಟ ಆಗುತ್ತೆ, ಸಾರ್ವಜನಿಕರಿಗೂ ಇಷ್ಟ ಆಗುತ್ತೆ. ಕೆಲವ್ರಿಗೆ ತೊಂದರೆ ನೋವಾಗ್ಬೋದು, ಯಾಕಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಇದೆ ಸಿನಿಮಾದಲ್ಲಿ, ಎಲ್ಲಿಂದ್ರಲ್ಲಿ ಕಸ ಬೀದಿ ಸು ಸುರಿಯೋರಿಗೆ. ಆದ್ದರಿಂದ ಈ cinema ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಜೊತೆಗೆ ವಿದೇಶಗಳಲ್ಲಿ ನಾನು ನೋಡಿದ್ದ ಪ್ರಕಾರ ಮಕ್ಕಳಿಂದನೇ ಸ್ವಚ್ಛಕ್ಕೆ ಸ್ವಚ್ಛ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಯಾ ನಗರಗಳು, ಆಯಾ ಮನೆಗಳು, ಆಯಾ ಬೀದಿಗಳಲ್ಲೂ ಸಣ್ಣ ಮಕ್ಕಳಿಂದನೇ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ಸಣ್ಣ ಮಗುವನ್ನು ಚಾಕ್ಲೇಟ್ ಪೇಪರ್ ಬೀದಿಲಿ ಹಾಕಲ್ಲ, ಅದನ್ನು ತನ್ನ ಕೋಟ್ ಜೋಬಲ್ಲೋ ಪ್ಯಾಂಟ್ ಜೋಬಲ್ಲಿ ಹಾಕ್ಕೊಂಡು ಎಲ್ಲಿ ಡಸ್ಟ್ಬಿನ್ ಇರುತ್ತೋ ಅಲ್ಲಿ ಹಾಕೋದು ನೋಡ್ತಾ ಇದ್ವಿ. ಆದ್ದರಿಂದ ನಾನು ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಈ ಸ್ವಚ್ಛ ಭಾರತ ಇರ್ಬೋದು, ಸ್ವಚ್ಛ ಕರ್ನಾಟಕ ಇರ್ಬೋದು, ಇದ್ರ ಬಗ್ಗೆ ಮಕ್ಕಳಿಗೆ ಒಂದನೇ ಕ್ಲಾಸಿಂದನೇ ಟ್ರೈನಿಂಗ್ ಅವ್ರಿಗೆ ಪಠ್ಯಪುಸ್ತಕದಲ್ಲಿ ಸೇರಿಸ್ಬೇಕು. ವಿದೇಶಗಳಲ್ಲಿ ಪಠ್ಯಪುಸ್ತಕದಲ್ಲಿ ಒಂದನೇ ಕ್ಲಾಸಿಂದ ಅವರು ಪಾಠ ಪಠ್ಯದಲ್ಲೇ ಸೇರಿಸಿರ್ತಾರೆ. ನಗರಗಳನ್ನ, ಬೀದಿಗಳನ್ನ ಯಾವ ರೀತಿ ಸ್ವಚ್ಛ ಮಾಡ್ಕೋಬೇಕು, ಸಾರ್ವಜನಿಕರ ಕರ್ತವ್ಯ ಏನಂತೇಳಿ ಅವರು ಮಕ್ಕಳಿಗೆ ಪಠ್ಯಪುಸ್ತಕದಲ್ಲೇ ಇರ್ತದೆ. ಆದರೆ ಇಲ್ಲಿ ಇಲ್ಲ. ಅದರಿಂದ ಮಕ್ಕಳ ಸಣ್ಣ ಮನಸ್ಸಿನಿಂದ, ಸಣ್ಣ ಹುಡುಗನಾಗಿದ್ದಾಗಲೇ ಅವ್ರಿಗೆ ಸ್ವಚ್ಛತೆ ಬಗ್ಗೆ ಸರ್ಕಾರಗಳು ಅವ್ರಿಗೆ ಪಾ ಪಠ್ಯಪುಸ್ತಕದ ಮುಖಾಂತರ ಅವೇರ್ನೆಸ್ ಕೊಟ್ಕೊಂಡು ಅಲ್ಲಿಂದ ಬೆಳೆಸ್ಕೊಂಡ್ಬಂದರೆ ಅವ್ರು ದೊಡ್ಡವರಾದಾಗ ಈ ಸ್ವಚ್ಛತೆ ಬಗ್ಗೆ ಅವ್ರಿಗೆ ಅರಿವು ಇರ್ತದೆ, ಎಲ್ಲಂದ್ರೆ ಅಲ್ಲಿ ಕಸ ಹಾಕಲ್ಲ. ಈ ಸಮಸ್ಯೆಗಳ ಬಗ್ಗೆ ಚಂದ್ರು ಭಾಳ ಚೆನ್ನಾಗಿ ಚಿತ್ರ ತೆಗೆದಿದ್ದಾರೆ, ಭಾಳ ಕಷ್ಟಪಟ್ಟಿದ್ದಾರೆ. ನನಗೆ ಗೊತ್ತಿದೆ, ಒಂದು ಚಲನಚಿತ್ರ ತೆಗಿಬೇಕಾದ್ರೆ ಎಷ್ಟು ನೂರಾರು ಕಷ್ಟ, ತುಂಬಾ ಕಷ್ಟಪಟ್ಟಿದ್ದಾರೆ. ಆದ್ರೂ ಚೆನ್ನಾಗಿ ಚಿತ್ರ ಮೂಡಿ ಬಂದಿದೆ. ಚಂದ್ರನಲ್ಲಿ ಮುಖ್ಯ ಪಾತ್ರ, ಹೀರೋ ಪಾತ್ರ ಮಾಡಿದ್ದಾರೆ. ಹಾಗೆ ಈ cinema ಯಶಸ್ವಿ ಆಗಲಿ. ಕರ್ನಾಟಕದ ಸಮಗ್ರ ಜನರು, ಸಾರ್ವಜನಿಕರು ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು, ಬೆಂಬಲ ಕೊಡಬೇಕು. ಚಂದ್ರವ್ರಿಗೆ ಯಶಸ್ಸು ಕಾಣಬೇಕು. ಮುಂದೆ ಈ ರೀತಿ ಸಮಾಜ ಪರಿವರ್ತನಾ ಸಿನಿಮಾಗಳನ್ನ ಹೆಚ್ಚೆಚ್ಚಿಗೆ ಅವರು ತೆಗಿಬೇಕು. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.